Hi friends, welcome to my channel Pooja's D vlogs. ಐದುವರೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಆಷಾಢ ಶುಕ್ರವಾರ, ಮೊದಲನೇ ಶುಕ್ರವಾರದ ವ್ಲಾಗು. ಕಣ್ಣೆಲ್ಲ ನೋಡಿ ಎಷ್ಟು ಅಂದರೆ ಡೈಲಿ ಏನು ಐದುವರೆಗೆ ಎದ್ದೇಳಲ್ಲ, ಹಿಂಗೆ ವಾರದ ದಿನಗಳಲ್ಲಿ ಎದ್ದೇಳ್ತೀನಿ. ಹಾಗಾಗಿ ಅರ್ಲಿ ಮಾರ್ನಿಂಗ್ ವ್ಲಾಗ್ಸ್ ಎಲ್ಲ ನಾನು ಮಾಡೇ ಇಲ್ಲಲ್ಲ ಯಾವಾಗಲೂ. ಹಾಗಾಗಿ ಶೂಟ್ ಮಾಡ್ಕೊಳ್ಳೋಣ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಆಷಾಢ ಶುಕ್ರವಾರ ಆಗಿರೋದ್ರಿಂದ ನಾನು ನಿಂಬೆಹಣ್ಣಿನ ದೀಪ ಎಲ್ಲ ಹಚ್ತೀನಿ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ಹಾಗಾಗಿ ಅದನ್ನು ಹೇಗೆ ಹಚ್ಬೇಕು, ಏಕೆ ಹಚ್ಚಬೇಕು ಮತ್ತು ಹೇಗೆ ಹಚ್ಚಬೇಕು ಅದನ್ನೆಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ನನಗೆ ತಿಳಿದಂಥ ಕೆಲವೊಂದು ಮಾಹಿತಿಗಳನ್ನ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಹಾಗೆ ಅದೇ ಮಾಮೂಲಿ ಬೆಳಗಿನ ದಿನಚರಿ ಹೇಗಿರುತ್ತೆ, ಶುಕ್ರವಾರದ ಪೂಜೆ ಆಗಿರ್ಬೋದು, ಇವತ್ತು ತಿಂಡಿ ಏನು, ಹಾಗೆ ನನ್ನ ರುಟೀನ್ ಹೇಗಿರುತ್ತೆ ಬೆಳಗ್ಗೆ ಎದ್ದಾಗ, ಅದೆಲ್ಲ ಕಂಪ್ಲೀಟಾಗಿ ಈ ವ್ಲಾಗಲ್ಲಿ ತೋರಿಸ್ತೀನಿ. ನೋಡ್ತಾ ಇರುವ ಸೌಂಡ್ ಎಷ್ಟು ಚೆನ್ನಾಗಿ ಕೇಳಿಸ್ತಿದೆ ಅಲ್ವಾ. ಡೈಲಿ ಏನು ಐದುವರೆ ಎದ್ದೇಳಲ್ಲ, ಒಂದು ಆರು ಏಳು ಗಂಟೆ ಆರೂವರೆ ಹಿಂಗೆ ಎದ್ದೇಳ್ತೀನಿ ಕೆಲಸ ಇಲ್ಲ ಅಂದರೆ. ರಾತ್ರಿ ಹೊತ್ತೆಲ್ಲ ತಿಂಡಿಗೆ ರೆಡಿ ಮಾಡಿ ಇಟ್ಬಿಡ್ತೀನಿ ನಾಳೆ ಏನು ಬೇಕು ಅಂತ. ಹಂಗಾಗಿ ಸ್ವಲ್ಪ ಲೇ ಅವಳಿಗೆ ಒಂಬತ್ತು ಗಂಟೆ ಕರೆಕ್ಟಾಗಿ ಬಸ್ ಬರುತ್ತೆ, ವ್ಯಾನು, ಸ್ಕೂಲ್ ವ್ಯಾನು. ಹಂಗಾಗಿ ನನಗೆ ಸ್ವಲ್ಪ ಟೈಮ್ ಇರುತ್ತೆ. ರಾತ್ರಿ ಹೊತ್ತೆ ಸ್ವಲ್ಪ ಎಲ್ಲ ಕೆಲಸ ಮಾಡಿ ತಿಂಡಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡು ಏಳು ಗಂಟೆಗೆ ಎದ್ದೇಳ್ತೀನಿ. ಈಗ ಇಂಥ ವಾರದ ದಿನಗಳಲ್ಲಿ ಸ್ವಲ್ಪ ಬೇಗ ಎದ್ಬಿಡ್ತೀನಿ ಗೊತ್ತಾ. ಸ್ವಲ್ಪ ಪೂಜೆ ಎಲ್ಲ ಬೇಗ ಆದರೆ, ದೇವರಾಜಿಗೆ ಲಾಸ್ಟ್ ಇಯರ್ ಎಲ್ಲ ಶುಕ್ರವಾರ ಆಫ್ ಇತ್ತಲ್ವಾ, ಈ ವರ್ಷ ಎಲ್ಲ ಗುರುವಾರ ಆಫು. ವರ್ಷಕ್ಕೊಂದ್ಸತಿ ಚೇಂಜ್ ಆಗ್ತಾ ಇರುತ್ತೆ ಅವ್ರಿಗೆ ಆಫ್, ಅಂದರೆ ವೀಕ್ಲಿ ರಜದ ದಿನ ಚೇಂಜ್ ಆಗುತ್ತೆ. ಅದಕ್ಕೆ ಈ ವರ್ಷ ಅವರು ಗುರುವಾರ ತಗೊಂಡಿರೋದ್ರಿಂದ ಇವತ್ತವರು ಶುಕ್ರವಾರ ಡ್ಯೂಟಿಗೆ ಹೋಗ್ತಾರಲ್ವ, ಹಾಗಾಗಿ ನನಗೆ ಪೂಜೆಗೂ ಈಸಿ ಆಗುತ್ತೆ, ಅವ್ರ ಡ್ಯೂಟಿಗೆ ಅಡುಗೆ ತಿಂಡಿ ಎಲ್ಲ ಮಾಡಲಿಕ್ಕೂ ಸ್ವಲ್ಪ ಅನುಕೂಲ ಆಗುತ್ತೆ. ಸ್ವಲ್ಪ ಶುಕ್ರವಾರ ಈಗ ಬೇಗನೆ ಎದ್ದೇಳ್ತೀನಿ. ಮಂಗಳವಾರ ಶುಕ್ರ ಶುಕ್ರವಾರ ಕಂಪಲ್ಸರಿ ಐದೂವರೆ ಆರು ಆರು ಗಂಟೆ ಒಳಗಡೆ ಎದ್ಬಿಡ್ತೀನಿ. ಫ್ರೆಂಡ್ಸ್, ಈ ವ್ಲಾಗ್ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಈಗ ಬನ್ನಿ, ಈಗ ನಾನು ಬಿಸಿನೀರೆಲ್ಲ ಕಾಯಿಸ್ಕೊಂಡು ಕುಡಿದು ಹೊರಗಡೆ ಹೋಗ್ಬಿಟ್ಟು ಬಾಗಿಲಿಗೆ ಕಸ ಎಲ್ಲ ಗುಡಿಸ್ತೀನಿ. ಅವಳೆಲ್ಲ ಅವಳು ಚೆನ್ನಾಗಿ ಬಿಡ್ಸೋದು ಕಲಿತಿದ್ದಾಳೆ, ಅದಕ್ಕೋಸ್ಕರ ಅವಳು ಅವಳೇ ಬಿಡ್ತಾಳೆ. ಹೊಸ್ಲು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಬಿಟ್ಟಿದ್ದಾಯಿತು. ನಾನು ತುಂಬ ಬಿಡ್ಸೋದಕ್ಕೆ ಹೋಗಲ್ಲ, ಯಾಕೆ ಗೊತ್ತಾ, ಚಿಟ್ಟೆ ರಂಗೋಲಿ ಎಲ್ಲನೂ ಬಾಯಿಗೆ ಹಾಕ್ಕೊತಾಳೆ, ಕೈಗೆ ಹಿಂಗೆ ಅಂಟಿಸ್ಕೊಂಡು. ಹಂಗಾಗಿ ಬರೀ ಹೊಸ್ಲಿಗೆ ತುಳಸಿ ಕಟ್ಟೆ ಮುಂದೆ ಮಾತ್ರ ಬಿಡ್ತೀನಿ. ಇನ್ನು devaraj ಕೂಡ ಎದ್ದಿರಲಿಲ್ಲ, ಆರೂವರೆ ಟೈಮ್ ಹತ್ತತ್ರ ಆಗಿತ್ತು. ಹಾಗಾಗಿ ಫಸ್ಟಿಗೆ ಬಂದು ನಾನು ಚಿಯಾ ಸೀಡ್ಸು ಮತ್ತು ಮೆಂತ್ಯ ನೆನೆ ಹಾಕಿದ್ದೆ ಅಲ್ವಾ, ಅದನ್ನು ಕುಡಿದ್ಬಿಟ್ಟೆ. ನಾನು ಆಲ್ರೆಡಿ ಬಾಗಿಲಿಗೆ ನೀರು ಹಾಕೋಕೆ ಹೋಗೋಕ್ಕಿಂತ ಮುಂಚೆನೇ ವಾಮ್ ವಾಟರ್ನ ಕುಡಿದ್ಬಿಟ್ಟು ಹೋಗಿರ್ತೀನಿ. ಒಂದು ಹಾಫ್ ಆನ್ ಅವರ್ ಟೈಮ್ ಸಿಗುತ್ತೆ, ಅದು ಕುಡ್ದು ಒಂದು ಹಾಫ್ ಆನ್ ಅವರ್ ಆದಮೇಲೆ ಇದನ್ನು ಕುಡಿತೀನಿ. ಒಂದೇ ಟೈಮಲ್ಲಿ ಎರಡೂ ಕುಡಿಯೋದಕ್ಕೆ ಹೋಗಲ್ಲ, ಒಂದು ಹಾಫ್ ಆನ್ ಅವರ್ ಗ್ಯಾಪಲ್ಲಿ ಕುಡಿತೀನಿ. ಯೂಶ್ವಲಿ ನಾನು ಯಾವಾಗಲೂ ಟೀನೇ ಮಾಡ್ತೀನಿ. ಇವತ್ತು ಫಿಲ್ಟರ್ ಕಾಫಿ ಮಾಡೋಣ ಅಂದ್ಬಿಟ್ಟು ಒಂದು ಕಡೆ ಪಾತ್ರೆಗೆ ಎರಡು ಎರಡು ಸ್ಪೂನು ಕಾಫಿ ಪೌಡರ್ ಮತ್ತು ಎರಡು ಲೋಟ ಹಾ ನೀರನ್ನ ಹಾಕಿ ಚೆನ್ನಾಗಿ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಹಾಲು ಮೇಲ್ಗಡೆಗೆ ಬೆಲ್ಲ ಹಾಕಿದ್ರೆ ಒಡೆದೋದಂಗೆ ಆಗುತ್ತೆ, ಹಂಗಾಗಿ ನಾನು ಆ ಡಿಕಾಕ್ಷನ್ಗೆ ಬೆಲ್ಲ ಎಷ್ಟು ಬೇಕಷ್ಟು ಹಾಕೋತಾ ಇದ್ದೀನಿ. ಹಾಗೆ ಡಿಕಾಕ್ಷನ್ನ ನಾನು ಎರಡು ಟೈಮ್ಗೆ ಆಗೋ ಥರ ಮಾಡಿಟ್ಕೊಂಡಿರೋದು. ಈಗ ಒಂದು ಲೋಟಕ್ಕೆ ಎಷ್ಟು ಬೇಕೋ ಅಷ್ಟು ಸೋಸ್ಕೊಂಡು ಡಿಕಾಕ್ಷನ್ ಹಾಕ್ಕೊಂಡು ಹಾಲನ್ನ ಎರಡು ಗ್ಲಾಸ್ ಆಗೋ ಥರ ಹಾಕ್ಕೊಂಡಿದ್ದೀನಿ. ಅದನ್ನು ಕಲಾಯಿಸ್ಬಿಟ್ಟು ಈಗ ಈ ರೀತಿಯಾಗಿ ಎರಡು ಸಣ್ಣ ಸಣ್ಣ ಗ್ಲಾಸಿಗೆ ಹಾಕ್ಕೊಂಡ್ರೆ ಆಹಾಹಾ, ಫಿಲ್ಟರ್ ಕಾಫಿ ಏನು ಟೇಸ್ಟ್ ಇತ್ತು ಗೊತ್ತಾ. ಇನ್ನೂ ಒಂಚೂರು ಮಾಡಿದ್ರೆ ಆಯ್ತಿತ್ತು ಅನ್ನಿಸ್ತು, ಅಷ್ಟು ಮುದ ಸಿಕ್ತು. ಅಪರೂಪಕ್ಕೆ ಮಾಡೋದು ನಾನು ಕಾಫಿನ, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಈ ರೀತಿಯಾಗಿ ಫಿಲ್ಟರ್ ಕಾಫಿನ ಮಾಡ್ಕೊತೀನಿ. ಹಾಗೆ ಇವತ್ತಿನ ತಿಂಡಿ ದೋಸೆ. ದೋಸೆಗೆ ಇವತ್ತು ನಾನು ಅಪರೂಪಕ್ಕೆ ಆಲೂಗಡ್ಡೆ ಪಲ್ಯ ಮಾಡೋದು, ಹಂಗಾಗಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ. ಒಂದು ಎರಡು ಮೂರು ಥರ ಆಲೂಗಡ್ಡೆ ಪಲ್ಯ ಮಾಡ್ತೀನಿ, ಅದರಲ್ಲಿ ಇದು ಒಂದು ರೀತಿ. ಅದಕ್ಕೋಸ್ಕರ ಎಲ್ಲ ಸಾಮಗ್ರಿಗಳನ್ನೆಲ್ಲ ಎತ್ತಿಟ್ಕೊತಾ ಇದ್ದೀನಿ ಹೆಚ್ಕೊಳ್ಳಿಕ್ಕೆಲ್ಲ ಅಂದ್ಬಿಟ್ಟು. ಆಲೂಗಡ್ಡೆ ಪಲ್ಯ ಜೊತೆಗೆ ಸ್ವಲ್ಪ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೇಲಂತೂ ಈ ಚಟ್ನಿ ತುಂಬ ಇಷ್ಟಪಟ್ಟು ತಿಂತಾರೆ, ಹಂಗಾಗಿ ನಿಮ್ಮ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂದ್ಬಿಟ್ಟು ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ರೆಸಿಪಿನೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ನಾನಿವತ್ತು ಆಲೂಗಡ್ಡೆ ಪಲ್ಯಕ್ಕೆ ಒಂದು ಮೂರು ಬಜ್ಜಿ ಮೆಣಸಿಕಾಯಿನೂ ತೊಗೊಂಡಿದ್ದೀನಿ. ಹಾಗೆಯೇ ಆಲೂಗಡ್ಡೆ ಎಲ್ಲನೂ ಚೆನ್ನಾಗಿ ತೊಳೆದು ಕಟ್ ಮಾಡಿ ಕುಕ್ಕರ್ಗೆ ಒಂದು ಸ್ವಲ್ಪ ಉಪ್ಪನ್ನ ಹಾಕಿ ಕೂಗಕ್ಕೆ ಇಟ್ಕೊತೀನಿ. ಒಂದೆರಡು ವಿಷಲ್ ಹೊಡೆಸ್ಕೊತೀನಿ. ಈಗ ಒಂದು ಕಡೆ ಆಲೂಗಡ್ಡೆ ಕೂಗೋದ್ರಲ್ಲಿ ದೋಸೆ ಹಿಟ್ಟನ್ನ ಹದ ಮಾಡ್ಕೋಬೇಕು. ನಾನು ಉಪ್ಪೇನು ರಾತ್ರಿ ಹೊತ್ತು ಹಾಕಿರೋದಿಲ್ಲ ಅಲ್ವಾ. ಹಾಗೆ ದೋಸೆ ಹಿಟ್ಟು ಕೂಡ ಚೆನ್ನಾಗಿ ಉದ್ದಕ್ಕೆ ಬಂದಿದೆ, ನೋಡ್ತಾ ಇರ್ಬೋದು. ಅರ್ಧದಷ್ಟಿತ್ತು, ಈಗ ಮುಕ್ಕಾಲಷ್ಟಾಗಿದೆ. ಈಗ ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಸೌಟಲ್ಲಿ ಬೀಟ್ ಮಾಡ್ಕೊಂಡು ಬಿಡ್ತೀನಿ. ಒಂದು ಕಾಲು ಸ್ಪೂನ್ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೋಬೋದು, ಮಸಾಲೆ ದೋಸೆ ಬಂದಂಗೆ ಬರುತ್ತೆ, ಜೊತೆಗೆ ಹುಳಿ ಆಗೋದಿಲ್ಲ. ಈಗ ದೋಸೆ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಟಾಯಿತು. ಬನ್ನಿ ಈಗ ಚಟ್ನಿಗೆಲ್ಲ ರೆಡಿ ಮಾಡ್ಕೊಂಬಿಡೋಣ. ನಾನೀಗ ಒಂದು ಜಾರ್ಗೆ ಫ್ರೆಶ್ ತೆಂಗಿನಕಾಯಿ ಒಂದು ಸಣ್ಣ ಹೋಳಷ್ಟು ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಒಂದು ನಾಲ್ಕೈದು ಜನ ಆರಾಮ್ಸೆ ತಿನ್ಬೋದು ಒಂದು ಸಣ್ಣ ಹೋಳಲ್ಲಿ ತೆಂಗಿನಕಾಯಿ ಹಾಕ್ಕೊಂಡು. ಆದಷ್ಟು ಫ್ರೆಶ್ ಕಾಯಿ ಬಳಸಿದ್ರೆ ತುಂಬ ರುಚಿಯಾಗಿ ಬರುತ್ತೆ ಚಟ್ನಿ ಎಲ್ಲ.
ಹಾಗೆಯೇ ಒಂದಿಡಿ ಕಡಲೆ ಸಾಕು, ಒಂದಿಡಿ, ಸ್ವಲ್ಪ ಜಾಸ್ತಿ ಕೂಡ ಹಾಕೋಬೋದು ಬೇಕು ಅಂದರೆ. ನಾನಿಲ್ಲಿ ಒಂದು ಸಣ್ಣ ಬೆಳ್ಳುಳ್ಳಿಲಿ ಒಂದು ಐದಾರು ಇಲ್ಕು ಬೆಳ್ಳುಳ್ಳಿ, ಒಂದು ಪಿಂಚಷ್ಟು ಶುಂಠಿ ಹಾಕಿದ್ನೋ ಹಾಕ್ಲಿಲ್ವೋ ಅನ್ನೋ ಥರ, ಒಂದು ಆರು ಎಲೆ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಣಮೆಣಸಿನ್ಕಾಯಿ. ಇಲ್ಲಿ ಹಸಿರು ಮೆಣಸಿನ್ಕಾಯಿ ಬಳಸಿಲ್ಲ, ಒಣಮೆಣಸಿನ್ಕಾಯಿ ಒಂದು ಮೂರು ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮೀಡಿಯಮಾಗಿ ರುಬ್ಕೊಬೇಕು. ತುಂಬ ನೈಸಾಗೂ ರುಬ್ಕೋಬಾರ್ದು ಚಟ್ನಿ. ನಮ್ಮಪ್ಪ ನಮ್ಗೆ ಹೇಳ್ಕೊಟ್ಟಿರೋದು ಸ್ವಲ್ಪ ತರಿತರಿಯಾಗೇ ಇರಬೇಕು ಚಟ್ನಿ ತಿನ್ನಲಿಕ್ಕೆ ಅನ್ನತ್ತೆ. ಹಂಗಾಗಿ ನಾನು ಅದೇ ಥರ ರುಬ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಇದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಟು ಸಾಸಿವೆ, ಇಂಗು, ಕರಿಬೇವಿನ ಸೊಪ್ಪು, ಉದ್ದಿನಬೇಳೆ ಹಾಕಿ ಒಗ್ಗರಣೆ ಕೊಟ್ಕೋಬೋದು. ನಾನು ಇವತ್ತೇನು ಒಗ್ಗರಣೆ ಕೊಟ್ಕೋತಾ ಇಲ್ಲ, ಹಾಗೆ ಪ್ಲೈನಾಗೆ ಬಡಿಸ್ತೀನಿ. ನಂಗೆ ತುಂಬಾ ಇಷ್ಟ ಆಗುತ್ತೆ ಈ ರೀತಿಯಾಗಿ ತಿನ್ನಲಿಕ್ಕೂ ಕೂಡ. ದೋಸೆ ಇಡ್ಲಿ ಮಾಡಿದಾಗ ನಾನು ಆಲೂಗೆಡ್ಡೆ ಪಲ್ಯ ಮಾಡಿದ್ರೆ ಮಾತ್ರ ಚಟ್ನಿ ಮಾಡೋದು. ನನಗಂತೂ ಈ ಒಂದು ಚಟ್ನಿ ತುಂಬಾ ಇಷ್ಟ. ಫೈನಲಿ ಕಡಲೆಕಾಯಿ ಚಟ್ನಿ ರೆಡಿ ಆಯಿತು. ಒಮ್ಮೆ ಟ್ರೈ ಮಾಡಿ ಈ ರೀತಿ ಚಟ್ನಿ ರೆಸಿಪಿನೂ ಕೂಡ. ಈಗ ಬನ್ನಿ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಗಾಜಿನ ಬೌಲ್ನ ಇಟ್ಕೊಂಡಿದ್ದೀನಿ. ಈಗ ಕುಕ್ಕರಲ್ಲಿ ಆಲೂಗೆಡ್ಡೆ ಬಂದಿದೆ ಅಲ್ವ, ಅದನ್ನೆಲ್ಲ ತೊಳ್ಕೊಂಡು ಬಿಸಿ ನೀರನ್ನೆಲ್ಲ ಆರಿಸ್ಕೊಂಡು ತಣ್ಣೀರು ಹಾಕ್ಕೊಂಡು ಒಂದೊಂದನ್ನೇ ಸಿಪ್ಪೆ ತೆಗೆದು ಅದರೊಳಗಡೆ ಹಾಕೋತಾ ಇದ್ದೀನಿ. ಇದನ್ನ ದಪ್ಪ ದಪ್ಪದಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಈಗ ಒಂದು ಕಡಾಯಿನ ಬಿಸಿಗಿಟ್ಕೊಂಡು ಒಂದು ಐದು ಸ್ಪೂನ್ ಎಣ್ಣೆನ ಹಾಕೋಬೇಕು. ಈಗ ಒಗ್ಗರಣೆಗೆ ಸಾಸಿವೆ, ಸಾಸಿವೆ ಸಿಡ್ದಿದ್ದಕ್ಕೆ ಹಿಂಗೆ ಹಾಕೋಬೇಕು, ಮೀಡಿಯಮ್ ಉರಿ ಮಾಡಿಕೊಂಡು. ಸಾಸಿವೆ ಸಿಡ್ದಾದ್ಮೇಲೆ ಒಂದು ಕಾಲು ಸ್ಪೂನಷ್ಟು ಹಿಂಗೆ ಹಾಕೋಬೇಕು. ಹಿಂಗೆ ಹಾಕೋದ್ರಿಂದ ಸ್ವಲ್ಪ ಏನಾಗುತ್ತೆ, ಗ್ಯಾಸ್ ಹೊಡೆಯುತ್ತೆ. ಹಾಗೆಯೇ ಒಂದು ಕಾಲು ಸ್ಪೂನಷ್ಟು ಚಕ್ಕೆ ಲವಂಗದ ಪೌಡರು, ಹಾಗೆಯೇ ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಮೊದಲಿಗೆ ಹಾಕ್ಬಿಡ್ತೀನಿ. ಆಲೂಗೆಡ್ಡೆ ಪಲ್ಯದಲ್ಲಿ ಆದಷ್ಟು ಈರುಳ್ಳಿ ಕ್ವಾಂಟಿಟಿ ಜಾಸ್ತಿ ಇರಬೇಕು ಆಲೂಗೆಡ್ಡೆಗಿಂತ. ಹಾಗಾಗಿ ನಾನು ಈರುಳ್ಳಿ ಜಾಸ್ತಿ ತೊಗೊಂಡಿದ್ದೀನಿ. ಅದನ್ನು ದಪ್ಪ ದಪ್ಪದಾಗಿ ಹೆಚ್ಕೊಬೇಕು. ಹೋಟೆಲ್ ಸ್ಟೈಲಲ್ಲಿ ನಾನು ಮಾಡ್ತಾ ಇರೋದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಷ್ಟೇ. ಚಕ್ಕೆ ಲವಂಗ ಪೌಡರೆಲ್ಲ ಹಾಕಿದ್ದೀನಿ ಅಲ್ವಾ, ತುಂಬ ಘಮ ಬರ್ತಾಯಿತ್ತು ಎಣ್ಣೆಗೆ ಹಾಕ್ತಿದ್ದಂಗೆ. ಈಗ ಈರುಳ್ಳಿ ಮೇಲ್ಗಡೆಗೆ ಅರಿಶಿಣನ ಹಾಕ್ಕೊಂಡ್ರೆ ಚೆನ್ನಾಗಿ ಬೇಯತ್ತೆ ಬೇಗನೆ. ಈಗ ಅರಿಶಿಣ ಎಲ್ಲ ಹಾಕಿ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಈಗ ಈರುಳ್ಳಿ ಜೊತೆಗೆ ಅದು ಕೂಡ ಹಸಿ ವಾಸನೆ ಹೋಗುತ್ತೆ. ಅದ್ರ ಮೇಲ್ಗಡೆಗೆ ಒಂದು ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ, ಯಾಕೆಂದರೆ ಆಲೂಗೆಡ್ಡೆ ಬೇಯೋದಕ್ಕೂ ಉಪ್ಪು ಹಾಕಿದ್ದೀವಿ ಅಲ್ವಾ, ಹಂಗಾಗಿ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಈರುಳ್ಳಿ ಎಲ್ಲ ಬೆಂದಿದ್ದಕ್ಕೆ ನಾನು ಬಜ್ಜಿ ಮೆಣಸಿಕಾಯಿ ಎಲ್ಲನೂ ಸ್ಲೈಸ್ ಮಾಡಿದ್ದೆ ಅಲ್ವಾ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಒಂದು ಎರಡು ನಿಮಿಷ ಕೈ ಆಡಿಸಿ ಲಿಡ್ ಕ್ಲೋಸ್ ಮಾಡಿದ್ರೆ ಆ ನೀರಲ್ಲಿ ನೀರು ಬಿಟ್ಕೊಂಡು ಬೆಂದ್ಕೊಳ್ಳುತ್ತೆ. ಹಾಗಾಗಿ ಹಾಗೆ ಇವೆಲ್ಲ ಜಾಸ್ತಿ ಬೇಯೋ ಅವಶ್ಯಕತೆ ಇಲ್ಲ, ಬೇಗನೆ ಈ ಕ್ಯಾಪ್ಸಿಕಮ್ ಇವೆಲ್ಲ ಬೇಗನೆ ಬೆಂದ್ಬಿಡುತ್ತೆ. ಈಗ ಒಂದೆರಡು ನಿಮಿಷ ಹಾಗೇ ಕೈ ಆಡಿಸ್ಬಿಟ್ಟು ಸ್ಮ್ಯಾಶ್ ಮಾಡಿರುವಂಥ ಆಲೂಗೆಡ್ಡೆ ಹಾಕೋಬೇಕು. ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇದ್ರ ಮೇಲ್ಗಡೆಗೇ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕೊಂಡ್ಬಿಡೋಣ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನಾನು ಒಂದು ಸುಮಾರು ಥರ ಆಲೂಗಡ್ಡೆ ಪಲ್ಯ ಮಾಡ್ತೀನಿ, ಅದರಲ್ಲಿ ಇದು ಒಂದು ರೀತಿ. ಕೆಲವೊಬ್ಬರಿಗೆ ತೆಳುವಾಗಿರಬೇಕು ಅಂತ ಆಸೆ ಪಡ್ತಾರೆ. ಬೇಕಿದ್ದರೆ ಇದಕ್ಕೆ ಸ್ವಲ್ಪ ಒಂದು ಸಣ್ಣ ಗ್ಲಾಸಲ್ಲಿ ನೀರು ತೊಗೊಂಡು ಅದಕ್ಕೆ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡಿ ಬೇಕಾದರೂ ಹಾಕಿ ಕುದಿಸಿ ಬೇಕಾದ್ರೂ ಸರ್ವ್ ಮಾಡ್ಬೋದು. ಅದೊಂಥರ ಬಾಂಬೆ ಆಲೂಗಡ್ಡೆ ಪಲ್ಯ ಥರ ಬರುತ್ತೆ, ಬಾಂಬೆ ಸಾಗು ಅಂತಾರಲ್ಲ ಆ ಥರ ಬರುತ್ತೆ. ನಾನು ಈ ರೀತಿಯಾಗಿ ಮಾಡಿಕೊಂಡೆ ನೋಡಿ. ಈಗ ಫೈನಲಿ ಚೆನ್ನಾಗಿ ಒಂದು ಎರಡು ನಿಮಿಷ ಸಿಮ್ಮಲ್ಲಿ ಅರಳೋದಕ್ಕೆ ಬಿಟ್ಬಿಟ್ರೆ ಬಿಸಿ ಬಿಸಿ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ನಿಜಕ್ಕೂ ಏನಂತಾರೆ, ಆ ಮೆಣಸಿಕಾಯಿ ಸಿಕ್ತಿತ್ತು ಬಾಯಿಗೆ, ಎಷ್ಟು ರುಚಿ ಕೊಡ್ತಾಯಿತ್ತು ಗೊತ್ತಾ. ಅದೇ ಒಂಥರ ಡಿಫ್ರೆಂಟು ಟೇಸ್ಟು. ಈ ಬಜ್ಜಿ ಮೆಣಸಿಕಾಯಿ ಪಲ್ಯ ಎಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಮನೇಲಿದ್ವು ಅಂತ ಬಳಸ್ಕೊಂಡಿದ್ದೀನಿ. ನೀವು ಒಮ್ಮೆ ಈ ರೀತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಈಗ ಬಿಸಿ ಬಿಸಿ ದೋಸೆ ಹಾಕ್ಬಿಡೋಣ. ಅವ್ರಿಗೆಲ್ಲ ತಿಂಡಿ ಕೊಟ್ಬಿಟ್ರೆ ನಾನು ಆರಾಮ್ಸೆ ಕೆಲಸ ಎಲ್ಲ ಮಾಡ್ಕೋಬೋದು. ನಿಂಬೆಹಣ್ಣಿನ ದೀಪ ಎಲ್ಲ ಹಚ್ಚೋದಕ್ಕೆ ಹೋಗ್ಬೇಕಲ್ವ, ಹೇಳ್ತೀನಿ ಯಾವ ಟೈಮಲ್ಲೆಲ್ಲ ಹಚ್ಚಿದ್ರೆ ಒಳ್ಳೇದಾಗತ್ತೆ ಅಂದ್ಬಿಟ್ಟು. ಇಷ್ಟೆಲ್ಲ ಕರೆಕ್ಟಾಗಿ ಎಂಟು ಎಂಟೂವರೆ ಹೊತ್ತಿಗೆಲ್ಲ ನಾನು ಮುಗಿಸ್ಕೊಂಡ್ಬಿಟ್ಟಿದ್ದೆ ತಿಂಡಿ ಕೆಲಸ ಎಲ್ಲನೂ. ನಾನು ಅವರೆಲ್ಲ ತಿಂಡಿನೂ ಸಹ ತಿಂದಾಗಿತ್ತು ಎಂಟೂವರೆ ಹೊತ್ತಿಗೆಲ್ಲ. ಈಗ ಒಬ್ಬೊಬ್ಬರಿಗೆ ತಿಂಡಿ ಹಾಕಿ ಕೊಟ್ಟಿದ್ದೀನಿ, ದೇವರಾಜಿಗೆ ಹಾಕ್ಕೊಡ್ಬೇಕು. ಅಷ್ಟರಲ್ಲಿ ಲಂಚ್ ಬಾಕ್ಸ್ ಕೂಡ ಪ್ಯಾಕ್ ಮಾಡಿದೆ. ಸಿಂಚು ಕೂಡ ದೇವಸ್ಥಾನಕ್ಕೆ ಹೋಗಿ ಬರಬೇಕಲ್ವ, ಬೇಗನೆ ಸ್ನಾನ ಮಾಡಿ ಕೂದಲಾರಿಸ್ಕೊಂಡೇ ತಿಂಡಿ ತಿಂತಾಯಿದ್ಲು. ಅವಳು ತಿಂಡಿ ತಿಂದಳು, ದೇವರಾಜಿಗೂ ತಿಂಡಿ ಕೊಟ್ಟು ಅವಳಿಗೀಗ ತಲೆ ಬಾಚ್ಲಿಕ್ಕೆ ಹೋಗ್ತಾ ಇದ್ದೀನಿ. ಅವಳಿಗೆ ತಲೆ ಬಾಚ್ಕೊಟ್ಟು ಬಂದು ಅಮ್ಮಂಗೂ ಕೊಟ್ಟು ಕಳಿಸ್ಬೇಕು. devaraj ಮನೇಲಿರ್ತಾರಲ್ವ, ಆ ಟೈಮಲ್ಲಿ ತಿಂಡಿ ಮಾಡಿದಾಗ ಕೊಟ್ಟು ಕಳಿಸ್ಬಿಡ್ತೀನಿ. ಇಲ್ಲ ಅಂದರೆ ಕೆಲವೊಂದು ಸಲ ಅಮ್ಮನೇ ಬರುತ್ತೆ. ಈಗೀಗ ಈಗ ಬರೋದು ಸ್ವಲ್ಪ ಕಮ್ಮಿನೇ ಮಾಡಿದೆ. ಹಾಗಾಗಿ ಸಾಂಬಾರು ಏನಾದರೂ ಮಾಡಿದ್ರೆ ಮಾತ್ರ ಸಂಜೆ ಹೊತ್ತು ಸಿಂಚು ಹೋಗಿ ಕೊಟ್ಟು ಬರ್ತಾಳೆ. ನನಗೆ ಸ್ಕೂಟಿ ಎಲ್ಲ ಹೊಡಿದಿಕ್ಕೆ ಬರೋದಿಲ್ಲ ಅಲ್ವಾ, ಹಾಗಾಗಿ devaraj ಇದ್ದಾಗ ಮಾತ್ರ ಟಿಫನ್ ಎಲ್ಲ ಕೊಟ್ಟು ಕಳಿಸ್ತೀನಿ. ಹಾಗೆ ಸಿಂಚುಗೆ ತಲೆ ಕೂದಲೆಲ್ಲ ಸಿಕ್ಕೆಲ್ಲ ತೆಗೆದು, ಒದ್ದೆ ತಲೆ ಬೇರೆ ಅಲ್ವಾ, ಜಡೆ ಹಾಕ್ಲಿಕ್ಕೆ ಸ್ವಲ್ಪ ಹಿಂಸೆ ಆಗೋದು. ಅದ್ರಲ್ಲಿ ಚಿಟ್ಟೆ ಬೇರೆ ಬಂದು ಡಿಸ್ಟರ್ಬ್, ಅಲ್ಲಿ ಇಲ್ಲಿ ಮಾತಾಡೋದು ಅದು ಇದು ಯಾವಾಗಲೂ ಅಷ್ಟೇ ಅವಳು. ಈಗಂತೂ ತುಂಬ ಮಾತು ಕಲ್ತ್ಬಿಟ್ಟಿದ್ದಾಳೆ. ಅದು ಸ್ಪಷ್ಟವಾಗಿ ಮಾತು ಬರಲ್ಲ, ಚೆಂದ ಆಗುತ್ತೆ ಅವಳು ಮಾತು ಕೇಳಲಿಕ್ಕೆ.
ಭಾರತದ ನಂತರ ಇನ್ನೆಲ್ಲ ಮುಂಚಾಮಾನ್ಯನ್ನ ಮುಂದೆ ಬಂದು ಜೈಕಾರ ಘೋಷಿಸಿತು.
devaraj
ಕೋರ್ಟ್ ಆವರಣದಲ್ಲೂ ತಮಾಷೆ.
ಒಟ್ಟು ಅವಳು ಸ್ಕೂಲಿಗೆ ಹೋಗೋವರೆಗೂ ನಾನು ಹೊರಗಡೆ ಕಾಂಪೌಂಡ್ ಹತ್ರ ನಿಂತ್ಕೊಂಡು ನೋಡ್ತಾ ಇರ್ತೀನಿ, ಅವಳು ಬಸ್ ಹತ್ತೋವರೆಗೂ. ಹಾಗಾಗಿ ನಮ್ಮನೆ ಮುಂದೆನೇ ಬಸ್ ಬರೋದ್ರಿಂದ ಏನು ಭಯ ಆಗೋದಿಲ್ಲ. ಅವಳು ನೀಟಾಗಿ ಬಸ್ ಹತ್ಕೊಂಡು ಹೋದ್ಲು. ಅವಳನ್ನ ಕಳಿಸ್ಕೊಟ್ಬಿಟ್ಟು ನಾನು ಚಿಟ್ಟೆ ಹತ್ರ ಒಂದು ಎರಡು ನಿಮಿಷ ಆಟ ಆಡ್ತಾ
ಬಾಯ್. ಏನಪ್ಪ ಹೋಗ್ಬೇಡ ಬಾ ನೀನು. ಹಾ.
ದೇವರಾಜನ್ ಕಳಿಸ್ಬಿಟ್ಟು ಅಡುಗೆ ಮನೆಗೆ ಬಂದೆ. ನೋಡಿ ಎಷ್ಟು ಮೆಸ್ಸಿ ಆಗಿದೆ ಅಂತ. ನೈಟ್ ಎಷ್ಟೇ ಕ್ಲೀನ್ ಮಾಡಿದರೂ ಬೆಳಗ್ಗೆ ಟಿಫಿನ್ ಮಾಡಿದ್ರಲ್ಲಿ ಇಷ್ಟೆಲ್ಲ ಅರ್ಗಿರ್ತೀನಿ. ಆಮೇಲಿಂದನೇ ಎಲ್ಲ ಅವಳು ಕಳಿಸ್ಬಿಟ್ಟೆ ನಾನು ಕ್ಲೀನ್ ಮಾಡ್ಕೊಳ್ಳೋದು. ಈಗ ಒಂದು ಕಡೆಯಿಂದ ಎಲ್ಲ ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಒರೆಸ್ಕೊಳ್ಬೇಕು, ಗ್ಯಾಸೆಲ್ಲ ಉಜ್ಜಿ ತಿಂಡಿ ಎಲ್ಲ ಆದಮೇಲೆ. ನಾನು ಮಾತ್ರ ಶುಕ್ರವಾರ ಈಗ ನಿಂಬೆಹಣ್ಣಿನ ದೀಪ ಹಚ್ತಾ ಇರೋದ್ರಿಂದ ಸ್ವಲ್ಪ ಶ್ರದ್ಧೆಯಿಂದನೇ ಮಾಡ್ತೀನಿ ಮಾತ್ರ. ಮಂಗಳವಾರ ತಿಂಡಿ ತಿನ್ಕೊತೀನಿ, ಶುಕ್ರವಾರ ಮಾತ್ರ ಈಗ ನಿಂಬೆಹಣ್ಣು ದೀಪ ಹಚ್ಚೋವರೆಗೂ ಅಷ್ಟೇ. ಆಮೇಲಿಂದ ತಿಂಡಿ ತಿಂದೇ ಮಾಡ್ತೀನಿ. ನನಗೆ ಹಸಿವ್ಕೊಂಡು ನನಗೆ ಪೂಜೆ ಎಲ್ಲ ಮಾಡಲಿಕ್ಕಾಗಲ್ಲ. ಆದರೆ ನಿಂಬೆಹಣ್ಣಿನ ದೀಪ ಹಚ್ಚುವಾಗ ತಿಂಡಿ ಎಲ್ಲ ತಿಂದು ಹಚ್ಚಿದ್ರೆ ಅಷ್ಟು ನಾವು ಅಂದ್ಕೊಂಡಿರೋದೆಲ್ಲ ಇದು ಅಂತ ಆಗೋದಿಲ್ಲ ಅನ್ನೋ ಥರ ಹೇಳ್ತಾರೆ. ಆಗ್ಲಿಂದನೂ ಅಷ್ಟೇ ನಮ್ಮ ನಮ್ಮ ಹಿರಿಯರೆಲ್ಲ ಮಾಡಿರೋದು ಇದೇ ಥರ ಅಲ್ವಾ, ಹಾಗಾಗಿ ನಾನು ಅದನ್ನು ಪಾಲಿಸ್ತಾ ಬಂದಿದ್ದೀನಿ. ಹಂಗಾಗಿನೇ ನಾನು ಬೇಗನೆ ಹಚ್ಬಿಡ್ತೀನಿ. ಹತ್ತುವರೆಗೆಲ್ಲ ರಾಹುಕಾಲ ಅಲ್ವಾ, ಶುಕ್ರವಾರದೊತ್ತು ನಿಂಬೆಹಣ್ಣಿನ ದೀಪನ ಹಚ್ಚುವಾಗ ರಾಹುಕಾಲದಲ್ಲೇ ಹಚ್ಬೇಕು. ಅದು ಹೆಣ್ಣು ದೇವ್ರಿಗೇನೆ ಹಚ್ಬೇಕು. ಯಾವುದಾದ್ರೂ ಆಯಿತು, ಮಾರಿಯಮ್ಮ ನಮ್ಮನೆ ಹತ್ರ ಇರುವಂಥ ಯಾವುದೇ ಹೆಣ್ಣಿನ ದೇ ಹೆಣ್ಣು ದೇವರ ದೇವಸ್ಥಾನದಲ್ಲಾದರೂ ಸರಿ ಹಚ್ಬೋದು. ನಮ್ಮ ದೃಷ್ಟಿದೋಷ ನಿವಾರಣೆಗೋಸ್ಕರ ನಿಂಬೆಹಣ್ಣಿನ ದೀಪ ಹಚ್ಚೋದು. ಹಂಗಾಗಿ ರಾಹುಕಾಲದಲ್ಲಿ ಹಚ್ಚಿದ್ರೆ ಆ ಫಲ ತುಂಬಾ ಚೆನ್ನಾಗಿ ಸಿಗತ್ತೆ. ಪ್ರತಿಯೊಬ್ಬರು ಸಹ ರಾಹುಕಾಲದಲ್ಲೇ ಬಂದು ಹಚ್ಚೋದು. ಈಗಂತೂ ಆಷಾಢ ಮಾಸ ಆಗಿರೋದ್ರಿಂದ ಹೆಣ್ಮಕ್ಳದೇ ತಿಂಗಳು ಅಂತಲೇ ಹೇಳ್ಬೋದು. ಇದೆಲ್ಲ ಪೂರ್ತಿ ಶುಕ್ರವಾರದೊತ್ತು ಕೈ ಕಾಲಿಕ್ಕಕ್ಕೆ ಜಾಗ ಇರೋದಿಲ್ಲ ದೇವಸ್ಥಾನದಲ್ಲಿ, ಅಷ್ಟು ರಶ್ ಇರುತ್ತೆ. ನಾನು ಅದಕ್ಕೆ ಬೇಗನೆ ಹೋಗಿದ್ದೆ. ಅದರಲ್ಲೂ ಸ್ವಲ್ಪ ಜನ ಬಂದಿದ್ದರು. ಇನ್ನೊಂದು ಸ್ವಲ್ಪ ಲೇಟಾಗಿ ಹೋಗ್ಬಿಟ್ರೆ ತುಂಬ ಜನ ತುಂಬ್ಕೊಂಡ್ಬಿಡ್ತಾರೆ, ಕಾಲಿಕ್ಕಕ್ಕೂ ಜಾಗ ಆಗೋದಿಲ್ಲ, ನೀಟಾಗಿ ದೀಪ ಬೆಳಗೋದಕ್ಕೂ ಆಗಲ್ಲ. ಹಂಗಾಗಿ ಈಗ ನಾನು ಒಂದು ಕಡೆಯಿಂದ ಸ್ಲ್ಯಾಬೆಲ್ಲನೂ ಉಜ್ತಾ ಇದ್ದೀನಿ. ಸ್ಕ್ರಬ್ಬರಲ್ಲಿ ಉಜ್ಜಿಬಿಟ್ರೆ ನೀಟಾಗಿ ಒರೆಸ್ಕೊಂಡ್ಬಿಡ್ಬೋದು ಒಂದೆರಡು ಸಲ. ಹಂಗಾಗಿ ರಾತ್ರಿ ತೊಳೆದಿದ್ರು ಪಾತ್ರೆ ಬೆಳಗ್ಗೆ ತಿಂಡಿ ಎಲ್ಲ ಮಾಡೋದ್ರಲ್ಲಿ ಇಷ್ಟ ಆಗಿರುತ್ತೆ. ಒಂದು ಕಾಲು ಗಂಟೆ ಬೇಕು ಇಷ್ಟು ಪಾತ್ರೆ ತೊಳೆಯೋದ್ರಲ್ಲಿ, ಸ್ವಲ್ಪನೇ ಇದೆ. ರಾತ್ರಿ ಏನಾದ್ರು ಒಂದೊಂದು ಟೈಮ್ ತೊಳಿನಿಲ್ಲ ಅಂದರೆ ಬೆಳಗ್ಗೆ ತುಂಬಾ ಜಾಸ್ತಿ ಆಗಿಬಿಡುತ್ತೆ. ಹಂಗಾಗಿ ರಾತ್ರಿ ಎಷ್ಟೊತ್ತಾದರೂ ಆಗಲಿ ಯೂಟ್ಯೂಬಲ್ಲಿ ಕೆಲವೊಬ್ರದ್ದು ವ್ಲಾಗ್ಸ್ಗಳನ್ನ ನೋಡ್ತಾ ನಾನು ಕೆಲಸಗಳನ್ನ ಮಾಡ್ಕೊತೀನಿ, ಬೇಗನೆ ಮಾಡ್ಕೊಂಡ್ಬಿಡ್ತೀನಿ ಪಾತ್ರೆ ತೊಳೆಯೋದೆಲ್ಲ. ನಾನು ಈಗಲೂ ಕೂಡ ನಾನು ಹಾಡು ಹಾಕಿದ್ದೆ devaraj ಫೋನಲ್ಲಿ. ಹಾಗೆ ನನ್ನ ಫೋನ್ ಕೂಡ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಒಂದು ವಾರ ನನಗೆ ಫೋನ್ ಇರಲಿಲ್ಲ, ಸಿಮ್ ಚಿಟ್ಟೆ ಬೀಳಿಸಿ ಹೊಡೆದ್ಬಿಟ್ಟಿದ್ಲು, ಹಂಗೆ ಹೊಡೆದಾಕ್ಬಿಟ್ಟಿದ್ಲು. ಅದೆಲ್ಲ ರೆಡಿ ಮಾಡ್ಸೋದಕ್ಕೆ ಸ್ವಲ್ಪ ಟೈಮ್ ತೊಗೋತು. devaraj ಫೋನಲ್ಲೇ ಅಪ್ಲೋಡ್ ಮಾಡ್ತಾಯಿದ್ದೆ.
ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿದ್ದಾಯಿತು, ಪಾತ್ರೆ ಎಲ್ಲ ತೊಳೆದು ಈಗ ಫೈನಲಿ ಕಸ ಗುಡಿಸ್ಲಿಕ್ಕೆ ಬಂದಿದ್ದೀನಿ. ಈಗ ಒಂದು ಕಡೆ ನಮ್ಮ ಮನೆಯೆಲ್ಲ ಒರೆಸಿದ್ರೆ ಪೂರ್ತಿ ಕೆಲಸ ಆದಂಗೆ ಆಗುತ್ತೆ. ಸ್ವಲ್ಪ ಬಟ್ಟೆಗಳು ವಾಶ್ಗೆ ಹಾಕ್ಬಿಡ್ಬೇಕು. ನಾನು ಒಟ್ನಲ್ಲಿ ವಾರದ ದಿನ ಬಟ್ಟೆಗಳು ಇಟ್ಕೊಳ್ಳೋದಿಲ್ಲ, ಎಷ್ಟೇ ಇದ್ರೂ ಕೈಲಾಗ ಒಗೆಯೋಂಥವು ಕೈಲಿ ಒಗ್ದಾಕ್ಬಿಡ್ತೀನಿ, ವಾಶ್ಗೆ ಹಾಕೋಂಥವು ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡ್ತೀನಿ. ಬ್ರಷ್ ಎಲ್ಲ ಇದೆ ಈಗ ಹಾಕೋದು, ಹಂಗಾಗಿ ಚಿಟ್ಟೆ ಅಂತೂ ಕೆಲಸ ಮಾಡ್ಲಿಕ್ಕೆ ಬಿಡಲ್ಲ, ಅಲ್ಲಲ್ಲೇ ಕಾಲು ಕಾಲಿಗೆ ಸಿಗ್ತಾ ಇರ್ತಾಳೆ. ನನಗಂತೂ ಆ ವಸ್ತುಗಳನ್ನ ಅಲ್ಲಿ ಇಲ್ಲಿ ಚಲಪಲಿ ಮಾಡ್ತಾನೆ ಇರ್ತಾಳೆ, ಎತ್ತಿಟ್ಟು ಎತ್ತಿಟ್ಟಿದ್ದು ಸಾಕಾಗಿ ಹೋಗ್ಬಿಡತ್ತೆ. ಏನೂ ಮಾಡೋಂಗಿಲ್ಲ. ಇನ್ನೂ ಒಂದು ವರ್ಷ ಎರಡು ವರ್ಷ ಹೀಗೇನೆ ಸ್ವಲ್ಪ ನಾವೇ ತಾಳ್ಮೆಯಿಂದ ಅಡ್ಜಸ್ಟ್ ಮಾಡ್ಕೋಬೇಕು. ಕೆಲವೊಂದು ಸಲ ಒದೆ ತಿಂತಾಳೆ, ನನ್ನ ನನ್ನ ತಾಳ್ಮೆ ಮೀರಿದ್ರೆ ಕೆಲವೊಂದು ಸಲ ಒದೆ ಹೊಡಿತೀನಿ ಚೆನ್ನಾಗೇನೆ, ಭಯ ಪಡ್ತಾಳೆ. ಒಂದು ಸಲ ಹೊಡೆದ್ರೆ ಮತ್ತೆ ಹೆದ್ರ್ಕಂತಾಳೆ. ನಾನು ಅದು ಕೈಗೆ ಕಾಲಿಗೆ ಮಾತ್ರ ಹೊಡಿತೀನಿ, ಸೊಂಟಕ್ಕೆ ಮೆಕ್ಕಕ್ಕೆ ಎಲ್ಲ ಹೊಡೆಯೋದಕ್ಕೆ ಹೋಗಲ್ಲ. ಕೆಲವೊಂದು ಸಲ ಕೈಲಿ ಹೊಡೆದ್ಬಿಟ್ರೆ ಭಯ ಆಗುತ್ತೆ ಅಂತ ಟೇಪ್ ತೊಗೊಂಡು ಎದುರಿಸ್ತಿದ್ದೀನಿ ಅವಳಿಗೆ. ಹಾಗಾಗಿ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಮನೆ ಒರೆಸೋದಕ್ಕೆ ಅರಿಶಿನ, ಸ್ವಲ್ಪ ಉಪ್ಪು, ಕಲ್ಲುಪ್ಪು, ಅದನ್ನು ಕೂಡ ಕಲ್ಲುಪ್ಪು ಮತ್ತು ಹುಣಸೆಹಣ್ಣು, ಗಂಜಲ ಇದ್ದರೆ ಒಂದನಿ ಗಂಜಲ ಕೂಡ ಹಾಕ್ಕೊಂಡು, ಸರ್ಪ್ ಏನಾರು ಇದ್ದರೆ ಇಲ್ಲ ಮನೆ ಒರೆಸೋದೇನಾದರೂ ಇದ್ದರೆ ಹಾಕ್ಕೊಂಡು ಒರೆಸ್ಕೊತೀನಿ. ಸಾಮಾನ್ಯವಾಗಿ ಈ ರೀತಿಯಾಗಿ ಹಾಕ್ಕೊಂಡ್ರೆ ಮನೇಲಿ ನೆಗೆಟಿವ್ ಎನರ್ಜಿ ಇರೋದಿಲ್ಲ. ನೋಡಿದ್ರಲ್ಲ, ಮನೆ ಒರೆಸೋದ್ರಲ್ಲಿ ಕರೆಕ್ಟಾಗಿ ಹತ್ತು ಗಂಟೆಗೆ ಇನ್ನೂ ಹತ್ತು ನಿಮಿಷ ಇದೆ, ಅಷ್ಟರಲ್ಲಿ ಮನೆಯೆಲ್ಲ ಒರೆಸಿದಾಯಿತು. ಇನ್ನೇನಿದ್ರು ನಾನು ವಾಶ್ಗೆ ಹಾಕ್ಬಿಟ್ಟು ಬಟ್ಟೆಗಳನ್ನ ಸ್ನಾನಕ್ಕೆ ಹೋಗ್ಬೇಕಷ್ಟೇ. ಕರೆಕ್ಟಾಗಿ ಹನ್ನೊಂದು ಗಂಟೆ ಹೊತ್ತಿಗೆ ಪೂಜೆ ಎಲ್ಲ ಮುಗಿಸ್ಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ ಹೇಗಾಗತ್ತೆ ಅಂದ್ಬಿಟ್ಟು. ಹಾಗೆ ಮನೆ ಹಿಂದ್ಗಡೆನೆಲ್ಲ ಕ್ಲೀನ್ ಮಾಡಿ ಕಾಯಿ ಮೊಟ್ಟೆಗಳನ್ನೆಲ್ಲ ಚೀಲಕ್ಕೆಲ್ಲ ಹಾಕಿ ನೀಟಾಗಿ ಇಟ್ಬಿಟ್ಟು, ಈ ಕೆಲವೊಂದು ಮಸಿ ಬಟ್ಟೆಗಳಿದ್ವು ಅವನ್ನೆಲ್ಲ ಜಾಲ್ಸಾಕ್ಬಿಟ್ಟು ಸ್ನಾನಕ್ಕೆ ಹೋಗ್ಬೇಕೀಗ. ಫೈನಲಿ ನನ್ನ ಸ್ನಾನ ಕೂಡ ಆಯಿತು. ಹಾಗೆ ನಾನು ಇವತ್ತು ಕಳಸ ಎಲ್ಲ ಏನೂ ತೆಗಿತಾ ಇಲ್ಲ, ಮಂಗಳವಾರ ತಾನೇ ತೆಗ್ದಿದ್ದೆ ಅಲ್ವಾ, ಹಂಗಾಗಿ ಹೂವು ಎಲ್ಲ ತೆಗೆದು ದೇವ್ರ ಮನೆಯೆಲ್ಲ ಒರೆಸ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ ಅಷ್ಟೇನೆ. ಮೂರು ದಿನವೂ ಆಗಿಲ್ಲ ಇನ್ನೂ ಕಳಸ ತೆಗೆದು, ಹಂಗಾಗಿ.
ಹಾಗೆ ದೇವ್ರುಗಳಿಗೆಲ್ಲ ಹೂವನ್ನ ಮಡಿಸಿ ದೀಪನೂ ಕೂಡ ಹಚ್ಚಾಯಿತು. ಹಾಗೆ ನಾನು ನಿಂಬೆಹಣ್ಣಿನ ದೀಪಕ್ಕೆ ಬಳಸುವಂಥ ನಿಂಬೆಹಣ್ಣನ್ನು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ತೀನಿ. ಸಂಕಲ್ಪ ಮಾಡಿಕೊಂಡು ಆಮೇಲೆ ಏನಿದ್ರು ನಿಂಬೆಹಣ್ಣಿನ ದೀಪ ಹಚ್ಚಿ ದೇವ್ರ ದೇವಸ್ಥಾನಕ್ಕೆ ತೊಗೊಂಡೋಗ್ತೀನಿ. ನಿಂಬೆಹಣ್ಣಿನ ದೀಪ ಮಾಡ್ಕೊಂಡು ತೊಗೊಂಡೋಗ್ತೀನಿ. ಅಲ್ಲಿ ಹಚ್ಕೊಂಡು ಬೆಳಗ್ಬಿಟ್ಟು ಅಲ್ಲೇ ದೇವ್ರ ಮುಂದೆನೇ ಇಟ್ಬಿಟ್ಟು ಬಂದುಬಿಡ್ತೀನಿ. ಮತ್ತು ಮುಂದಿನ ವಾರ ಹೋಗಿ ಇನ್ನೊಂದು ದೀಪನ ಮಾಡ್ಕೊಂಡು ತೊಗೊಂಡೋಗ್ತೀನಿ. ಹಿಂದಿನ ವಾರ ಮಾಡಿಟ್ಟಿರೋಂಥ ಪ್ಲೇಟೆಲ್ಲ ಇಟ್ಟು ಬಂದಿರ್ತೀನಲ್ವ, ಅದನ್ನ ವಾಪಸ್ ತೊಗೊಂಡು ಬರ್ತೀನಿ. ಆ ಥರವಾಗಿ ನೀವು ನಿಮ್ಮ ಕಡೆ ಎಲ್ಲ ಯಾವ್ಯಾವ ರೀತಿ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ. ನಮ್ಮ ಊರುಗಳಲ್ಲಿ ಇದೇ ಥರ ನಿಂಬೆಹಣ್ಣಿನ ದೀಪ ಹಚ್ಚ ಹಚ್ಚೋದನ್ನು ಹೇಳ್ಕೊಟ್ಟಿರೋದು ನಮ್ಮ ಮನೆಯಲ್ಲಿ. ಹಾಗೆ ಚಿಟ್ಟೆ ಕೂಡ ಬಂದಳು, ಅವಳು ಕೂಡ ಸ್ನಾನ ಮಾಡಿಕೊಂಡ್ಳು, ಅವರಪ್ಪ ಮಾಡಿಸಿದ್ರು. ನಾನು ಪೂಜೆ ಮಾಡೋದ್ರಲ್ಲಿ ಹಾಗಾಗಿ ಬಂದು ಅಡ್ಬಿದ್ದು ನೋಡಿ ಎಷ್ಟೆಲ್ಲ ಸರ್ಕಸ್ ಆಡ್ತಾಳೆ ಅಂತ. ಮಂಗಳಾರತಿ ತೊಗೊಳ್ಳೋದು ನೋಡಿದಾಳಲ್ಲ ದೇವಸ್ಥಾನದಲ್ಲಿ, ಹೋಗಿದ್ದಾಳೆ ದೀಪದ ದೀಪದಲ್ಲಿ ತೊಗೊಳಕ್ಕೆ. ಅದು ನೋಡೋಕ್ಕೆ ಒಂದು ಚಂದ, ಮಕ್ಕಳು ಏನೇ ಮಾಡಿದ್ರು ದೇವರು ಸ್ವೀಕರಿಸ್ತಾನೆ ಅನ್ನೋದು ತಕ್ಷಣ ಮಾಡೇ ಬಿಟ್ಲು. ಹಂಗಾಗಿ ಇರಲಿ ಅಂದ್ಬಿಟ್ಟು ಆ ವಿಡಿಯೋ ಅದನ್ನು ಆ ಕ್ಲಿಪ್ಪಿಂಗ್ನು ಹಾಕಿದ್ದೀನಿ. ನಾನು ಹೊರಗಡೆ ಇದ್ದೆ, ಪಟಾರ್ ಅಂತ ತೊಗೊಂಡ್ಬಿಟ್ಲು ದೀಪದಲ್ಲಿ ಮಂಗಳಾರತಿನ, ಏನೂ ಅಂದ್ಕೋಬೇಡಿ. ಈಗ ಫೈನಲಿ ಮನೇಲಿ ಪೂಜೆ ಕೂಡ ಆಯಿತು. ಕರೆಕ್ಟಾಗಿ ಹನ್ನೊಂದು ಗಂಟೆ ಆಗಿತ್ತು ಪೂಜೆ ಎಲ್ಲ ಮುಗಿಯೋದ್ರಲ್ಲಿ. ನೋಡಿದ್ರಲ್ಲ ಎಷ್ಟೆಲ್ಲ ಕೆಲಸ ಇರುತ್ತೆ ಅಂತ, ಇಷ್ಟೆಲ್ಲ ಮಾಡ್ಕೊಂಡು ನಾನು ಮಾಡಬೇಕಲ್ವ, ಹಂಗಾಗಿ ನಿಂಬೆಹಣ್ಣನ್ನು ಬಳಸ್ತೀನಿ. ಸಾರಿ, ಯಾವ ರೀತಿ ಮಾಡ್ತೀನಿ ಅಂತ ಹಾಗೆ ಸಿಂಪಲಾಗಿ ಒಂಚೂರು ತೋರಿಸ್ತೀನಿ. ಒಂದು ಸ್ಟೀಲ್ ತಟ್ಟೆ, ಇಲ್ಲ ಅಂತಂದರೆ ಅಡಿಕೆ ಪಟ್ಟೆ ಬರುತ್ತೆ ಅಲ್ವ, ಪ್ಲ ಪ್ಲೇಟ್ ಥರ, ಅದನ್ನು ಬೇಕಾದರೂ ಬಳಸ್ಬೋದು. ಹಾಗೆ ಎಣ್ಣೆ, ಬತ್ತಿ, ನಿಂಬೆಹಣ್ಣು, ಒಂದು ಪ್ಲೇಟು, ಹಾಗೆಯೇ ಅರಿಶಿನ ಕುಂಕುಮ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಈಗ ನಿಂಬೆಹಣ್ಣನ್ನ ಎರಡು ಭಾಗ ಮಾಡಿ ಆ ರಸ ಎಲ್ಲನೂ ಒಂದು ಲೋಟಕ್ಕೆ ತಕ್ಕೋಬೇಕು. ಅದನ್ನು ನಾವು ಮನೇಲಿ ಬಳಸ್ಕೋಬೋದು, ಜ್ಯೂಸ್ ರೀತಿನೋ ಇಲ್ಲ ಹಾಗೆ ಕುಡಿಯೋದಿದ್ರೂ ಕುಡ್ಕೋಬೋದು. ಒಟ್ನಲ್ಲಿ ಅದನ್ನು ಬಳಸ್ಕೋಬೇಕು. ಈಗ ನಿಂಬೆಹಣ್ಣಿನ ರಸ ಎಲ್ಲ ತಕ್ಕೋತಾ ಇದ್ದೀನಿ. ಈಗ ಚೆನ್ನಾಗಿ ರಸ ಎಲ್ಲ ಹಿಂಡ್ಕೊಂಡು ನೀಟಾಗಿ ಈ ಥರ ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಮಾಡಿಕೊಂಡು ಹಿಂದ್ಗಡೆಗೆಲ್ಲ ಅರಿಶಿನ ಬಳಿತೀನಿ. ಆಮೇಲೆ ಮೇಲ್ಗಡೆಗೆಲ್ಲ ಅರಿಶಿನ ಕುಂಕುಮ ಇಟ್ಟು, ಬತ್ತಿ ಇರುತ್ತಲ್ವ, ಹತ್ತಿದು ಈ ಗಜ್ಜೆ ಗೆಜ್ಜೆ ಬತ್ತಿ ಥರ ಬರುತ್ತಲ್ವ, ಅದನ್ನು ಎರಡು ಕಡೆಗೂ ಇಟ್ಬಿಟ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕರ್ಪೂರನ ಮೇಲಿಂಗ್ ಒಸಕ್ಬಿಟ್ಟು ತುದಿಗೆ ತೊಗೊಂಡೋಗ್ತೀನಿ ದೇವಸ್ಥಾನಕ್ಕೆ. ಅಲ್ಲಿ ನೀಟಾಗಿ ಹಚ್ಕೊಂಡು ದೇವ್ರ ಮುಂದೆ ಒಂದು ನೀಟಾಗೆಲ್ಲ ಬೆಳಗ್ಗೆ ಅಲ್ಲೇ ದೇವಸ್ಥಾನದಲ್ಲೇ ಇಟ್ಬಿಟ್ಟು ಬರೋದು. ಹಾಗೆ ಆ ನೀರಿಗೆ ನಾನು ಸ್ವಲ್ಪ ಅರಿಶಿನ ಸ್ವಲ್ಪ ಅರಿಶಿನ ಹಾಕಿ ಜಾಸ್ತಿ ಕುಂಕುಮ ಹಾಕಿದ್ದೀನಿ. ಏಕೆಂದರೆ ಇದು ನಮ್ಮ ದೃಷ್ಟಿದೋಷನ ನಿವಾರಣೆ ಮಾಡುತ್ತೆ. ಹಾಗಾಗಿ ಕೆಂಪು ನೀರಲ್ಲಿ ಬೆಳಗೋದ್ರಿಂದ ಆ ದೃಷ್ಟಿ ನಿವಾರಣೆ ಆಗುತ್ತೆ ಅನ್ನೋದು ಪ್ರತೀತಿ. ಹಾಗಾಗಿ ಹಾಗೆ ನಾನು ಹರಕೆ ಕಟ್ಕೊಂಡಿದ್ದು ಒಂದೊಂದೇ ದೀಪನ ಹಚ್ತೀನಿ ಒಂಬತ್ತು ವಾರ ಅಂತ. ಹಾಗಾಗಿ ನಾನು ಒಂದೊಂದೇ ದೀಪನ ಹಚ್ತಾಯಿದ್ದೀನಿ. ಇವತ್ತಿಗೆ ಏಳು ವಾರ ಕಂಪ್ಲೀಟ್ ಆಗುತ್ತೆ. ಒಟ್ನಲ್ಲಿ ಆಷಾಢ ಮುಗಿಯೋದ್ರಲ್ಲಿ ಇನ್ನು ಎರಡು ವಾರ ಹಚ್ಚ ಹಚ್ಬೇಕಾಗತ್ತೆ. ಒಂದು ವಾರ ಗ್ಯಾಪ್ ಉಳ್ಕೊಳ್ಳುತ್ತೆ, ಏನು ಮಾಡೋಕ್ಕಾಗಲ್ಲ ಅಲ್ವಾ. ಒಟ್ನಲ್ಲಿ ಆಷಾಢದಲ್ಲೂ ಒಂದು ಮೂರು ವಾರ ಹಚ್ಚೋ ಹಚ್ಚೋ ಥರ ಆಯಿತು ಒಟ್ಟು. ಈಗ ಹತ್ತಿ ಎಲ್ಲನೂ ನೀಟಾಗಿ ಇಟ್ಕೊಂಡು ಎಣ್ಣೆ ಹಾಕಿ ಸ್ವಲ್ಪ ಕರ್ಪೂರನ ತುದಿಗೆ ಒಸ್ಕೊಂಡೋದ್ರೆ ನೀಟಾಗಿ ಉರಿಯುತ್ತೆ, ಗಾಳಿಗೆ ಆರೋದಿಲ್ಲ ಅಂದ್ಬಿಟ್ಟು ಈ ಥರ ಮಾಡಿಕೊಂಡು ಮನೇಲೇ ರೆಡಿ ಮಾಡ್ಕೊಂಡು ತೊಗೊಂಡು ಹೋಗ್ತೀನಿ. ಕೆಲವೊಬ್ಬರು ಅಲ್ಲೇ ಬಂದು ರೆಡಿ ಮಾಡ್ತಾರೆ, ದೇವಸ್ಥಾನದಲ್ಲೇ ಕೂತ್ಕೊಂಡು ಜಾಸ್ತಿ ಜಾಸ್ತಿ ದೀಪ ಮಾಡ್ತಾರೆ ಅಲ್ವಾ, ಅಂಥವ್ರು ಅಲ್ಲೇ ಬಂದು ರೆಡಿ ಮಾಡ್ಕೊತಾರೆ. ನಾನು ಒಂದೇ ದೀಪ ಅಲ್ವಾ, ಮನೇಲೇ ಮಾಡ್ಕೊಂಡು. ಹಾಗೆ ನಾನು ಈ ಒಂದು ದೀಪಕ್ಕೆ ಎಳ್ಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿ ಹಾಕೋತಾ ಇದ್ದೀನಿ.
ತೊಗೊಂಡೋಗ್ತೀನಿ.
ಇವೆರಡು ಎಣ್ಣೆನ ಬಳಸೋದ್ರಿಂದ ನಮ್ಮ ನಮ್ಮ ಮನೆಗಿರುವಂಥ ದೃಷ್ಟಿದೋಷ ನಿವಾರಣೆ ಆಗುತ್ತೆ ಮತ್ತು ನಿಜವಾಗ್ಲೂ ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ಎಳ್ಳೆಣ್ಣೆ ಕೊಬ್ಬರಿ ಎಣ್ಣೆನ ದೀಪ ಹಚ್ಚೋದಕ್ಕೆ ಬಳಸೋದು ತುಂಬ ಒಳ್ಳೆಯದು ಅಂತಾರೆ. ಹಾಗಾಗಿ ಫೈನಲಿ ನಿಂಬೆಹಣ್ಣಿನ ದೀಪ ರೆಡಿ ಆಯಿತು. ಹೂವು ಇದ್ದರೆ ಹೂವನ್ನು ಸಹ ಇಟ್ಕೋಬೋದು. ನಾ ಇವತ್ತು ಹೂವು ಇರಲಿಲ್ಲ, ಹಂಗಾಗಿ ಸ್ವಲ್ಪ ಅಕ್ಷತೆನ ಹಾಕ್ಕೊಂಡಿದ್ದೀನಿ. ಒಟ್ಟಿನಲ್ಲಿ ಅಕ್ಷತೆ ತಪ್ಪಿದ್ರೆ ಹೂವನ್ನ ಬಳಸಬೇಕಾಗತ್ತೆ, ಹಂಗೆ ಬರೀ ನೀರನ್ನೇ ತೊಗೊಂಡೋಗ್ಬಾರ್ದು. ಇದು ನನಗೆ ಜೋಯಿಸ್ರು ಹೇಳಿದ್ದು, ಆರತಿ ಮಾಡುವಾಗ ಯಾವ ಒಂದು ಸ್ವಲ್ಪ ಅಕ್ಷತೆನ ಬಳಸಬೇಕು ಅಂತ. ನೋಡಿ, ಕೊನೆಗೆ ಹನ್ನೊಂದು ಗಂಟೆ ಕರೆಕ್ಟಾಗಿ ಪೂಜೆ ಮುಗಿಸಿದ್ದೀನಿ. ನೋಡ್ತಾ ಇರ್ಬೋದು. ಈಗ ದೇವಸ್ಥಾನಕ್ಕೆ ಹೋಗಬೇಕು. ಹಾಗೆಯೇ ದೇವಸ್ಥಾನದಲ್ಲಿ ಮೊಬೈಲ್ ತೊಗೊಂಡೋದ ಹೋಗೋದಕ್ಕಾಗಲ್ಲ, ಯಾಕೆಂದರೆ ಯಾರೂ ಬರಲ್ಲಲ್ವ ಜೊತೆಯಲ್ಲಿ, ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಜೊತೆಗೆ ಫೋನ್ ಇಟ್ಕೊಳ್ಳೋದಕ್ಕೂ ಆಗಲ್ಲ. ನನಗೆ ದೀಪ ಎಲ್ಲ ಬೆಳಗಬೇಕಲ್ವ, ಹಂಗಾಗಿ ಮನೇಲೇ ಇಟ್ಬಿಟ್ಟು ಹೋಗ್ತೀನಿ. ಅಲ್ಲಿದ್ದು ಯಾವುದೇ ರೀತಿ ವೀಡಿಯೋ ಮಾಡ್ಲಿಕ್ಕೆ ಆಗಲ್ಲ.
ನೋಡಿದ್ರಿ ಅಲ್ವಾ, ಆಷಾಢ ಮಾಸದ ಮೊದಲನೇ ಶುಕ್ರವಾರ ನನ್ನ morning routine ಹೇಗಿರುತ್ತೆ ಅಂತ ಐದೂವರೆಯಿಂದ ಹನ್ನೊಂದು ಗಂಟೆವರೆಗೂ ನನ್ನ ರುಟೀನ ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಹಾಗೆ ಈ ಒಂದು ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಾಮೆಂಟ್ ಕೂಡ ಮಾಡಿ. ನೆಕ್ಸ್ಟು ಇನ್ನು ಇನ್ನು ಇದೇ ರೀತಿ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ಕಾರ, ಬಾಯ್ ಬಾಯ್.